Hi guys, welcome back to my YouTube channel Creative Vlogs K thirteen. Guys, actually ಇವತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಅಂದರೆ ಕಬ್ಬಳಿ ಬಸವೇಶ್ವರ ಜಾತ್ರೆಗೆ ಕಣ್ರಿ. ಸೊ ಬನ್ನಿ, ಅಲ್ಲಿ ಏನು ಸ್ಪೆಷಲ್ ಅಂದರೆ ಏನು ಗೊತ್ತಾ, ಹಸುಗಳಿಗೆ ತುಂಬ ಫೇಮಸ್ಸು. ಅದು ಈ ಕಾರ್ತಿಕ ಮಾಸ ಬಂತು ಅಂತ ಅಂದರೆ ಅಲ್ಲಿ ತುಂಬ ಜಾತ್ರೆ, ಅಲ್ಲಿ ತುಂಬ ಭಕ್ತಾದಿಗಳು ಸಹ ಬರ್ತಾರೆ. ಏನಕ್ಕೆ ಅಂತ ಅಂದರೆ ಅಲ್ಲಿ ನಮ್ಗೆ ಹಸುಗಳಿಗೆ, ನಮ್ಮನೆ ಹಸುಗಳಿಗೆ ಏನೇ ಥರ ಪ್ರಾಬ್ಲಮ್ ಆಯಿತು ಅಂದ್ರೂ ಆ ಜಾ ಆ ದೇವಸ್ಥಾನಕ್ಕೆ ಹೋಗಿ ನಾವು ಪೂಜೆ ಮಾಡಿಸ್ಕೊಬತ್ತು ಅಂತ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಸೊ ಹಂಗೇನೆ ಇಲ್ಲಿ ನೋಡಿ, ಎಷ್ಟು ಮುಂಚೆ ಇಷ್ಟೊಂದು ದೊಡ್ಡದಾಗಿರಲಿಲ್ಲ, ಇವಾಗ ಇದನ್ನು ಆದಿ ಚುಂಚಿ ಆದಿಚುಂಚನಗಿರಿ ಟ್ರಸ್ಟಿಗೆ ಇದು ಇನ್ಕ್ಲೂಡಿಂಗ್ ಆಗಿದೆ. ಸೊ ಅಲ್ಲಿಯವರು ಇದನ್ನು ಈ ದೇವಸ್ಥಾನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಳೆ ದೇವಸ್ಥಾನ ಏನಿತ್ತು ಅದನ್ನು ಕೆಡಗ್ಬಿಟ್ಟು ಹೊಸ ದೇವಸ್ಥಾನನ ಯಾವ ಟ್ರಸ್ಟ್ ಕಡೆಯಿಂದ ಹೊಸ ದೇವಸ್ಥಾನನ ಕಟ್ಟಿಸ್ತಾ ಇದ್ದಾರೆ. ಸೊ ನಾವು ಅವಾಗಿನ ಕಾಲದಲ್ಲಿ ಏನು ಮಾಡ್ತಿದ್ವಿ ಅಂತ ಅಂದರೆ, Kabbali ದೇವಸ್ಥಾನ ಅಂದರೆ ಸಾಕು, ಬಸವೇಶ್ವರನ ಜಾತ್ರೆ ಅಂತಾರೆ ಅಜ್ಜಿ ತಾತ ನಾವೆಲ್ಲ ಎತ್ತಿನ ಗಾಡೀಲಿ ಗಾಡಿ ಕಟ್ಕೊಂಡು ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ತುಂಬಾ ಸಖತ್ತಾಗಿತ್ತು ಅವಾಗಿಂದನೂ ಅಷ್ಟೇ. ಸೊ ಈಗಿನೂ ಅಷ್ಟೇ ಭಕ್ತಾದಿಗಳು ಜಾಸ್ತಿ ಆಗಿದ್ದಾರೆ. ಇವಾಗಂತೂ ಇಂಪ್ರೂವ್ಮೆಂಟ್ ಜಾಸ್ತಿ ಆಗಿದೆ, ತುಂಬಾ ಚೆನ್ನಾಗಿದೆ ದೇವಸ್ಥಾನದಲ್ಲಿ. ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಅದ್ಭುತವಾಗಿದೆ ಅಂದರೆ ದೇವಸ್ಥಾನದಲ್ಲಿ ಒಂಥರ. ಇನ್ನು ನಾವು ಹೋಗಿದ್ದು ಫಸ್ಟ್ ವೀಕು ಕಾರ್ತಿಕದಲ್ಲಿ, ಸೊ ಹಂಗಾಗಿ ಸ್ವಲ್ಪ ಜನ ಕಮ್ಮಿ ಇದ್ದಾರೆ. ಹೋಗ್ತಿದ್ದಂಗೆನೇ ಇವಾಗ ಅಲ್ಲಿ ನೋಡಿ ದೇವಸ್ಥಾನಕ್ಕೆ ಅಲ್ಲಿ ಒಂದು ಚೀಟಿ ತಗೋಬೇಕು. ಚೀಟಿ ತಗೊಂಡು ನಾವಲ್ಲಿ ಹಣ್ಕಾಯಿ ಮಾಡಿಸ್ಕೊಬಿಟ್ಟು ಇಲ್ಲಿ ನಾವು ಪೂಜೆ ಮಾಡಿಸ್ಕೋಬೇಕು. ದೇವ್ರು ಏನಿದೆ ವಿಗ್ರಹನ ಅದನ್ನು ಹಳೆ ದೇವಸ್ಥಾನ ಗುಡಿಯಿಂದ ಇದನ್ನು ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ, ಯಾಕೆಂದರೆ ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಿದೆಯಲ್ಲ. ಸೊ ಹಾಗಾಗಿ ಇದೇ ನೋಡಿ ಬಸ್ ಬಸವೇಶ್ವರ ತುಂಬ ಒಳ್ಳೇದು ಮಾಡುತ್ತೆ. ನೀವು ಸಹ ಎಲ್ಲರೂ ಹೋಗಿ ಆ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ಆ ಪ್ಲೇಸು ಅಷ್ಟೇ. ಅಲ್ಲಿ ನೀವು ಹೋದರೆ ಸಾಕು, ಒಂದು ಸಲ ರಿಲ್ಯಾಕ್ಸ್ ಆಗುತ್ತೆ ಮನ್ಸಿಗೂ. ಅಲ್ಲಿಗೆ ಹೋಗ್ಬಿಟ್ಟು ಹರಕೆ ಮಾಡ್ಕೊಬನ್ನಿ, ನಿಮ್ಗೆ ಏನಾದರೂ ಹಸುಗೆ ಪ್ರಾಬ್ಲಮ್ ಇತ್ತು ಅಂತ ಅಂದರೆ ಎಲ್ಲನೂ ಅದು ಇಶ್ಯೂ ಎಲ್ಲ ಕ್ಲಿಯರ್ ಆಗುತ್ತೆ. ಹಾಗೇನೆ ನೀವು ಮನೇಲಿ ಏನಾದ್ರು ಹಸು ಇತ್ತು ಅಂತ ಅಂದರೆ ಆ ಹಾಲನ್ನ ತಗೊಂಡೋಗಿ ಅಲ್ಲಿ ಅಭಿಷೇಕ ಮಾಡಬೇಕು ದೇವ್ರಿಗೆ. ಹಾಗೇನೆ ಇಲ್ಲಿ ಜಾತ್ರೆ ಎಲ್ಲ ಇರುತ್ತೆ, ಆ ಪುರಿ ಜಿಲೇಬಿ ನಿಮಗೆ ಅಲ್ವಾ ಜಾತ್ರೆ ಅಂದರೆ ಏನೇನು ಇರುತ್ತೆ ಅಂದರೆ ಎಲ್ಲರಿಗೂ ಎಕ್ಸಾಕ್ಟ್. ನಮಗಂತೂ ಚಿಕ್ಕವರಿದ್ದಾಗ ಫುಲ್ಲು ಜಾತ್ರೆಗೆ ಏನಾರು ಹೋಗಿ ಬಂದರೆ ಏನಾದ್ರು ಸ್ವೀಟು ಅದು ಇದು ಅಂದರೆ ಸಖತ್ ಇಷ್ಟ. ಹಾಗೇನೆ ಇಲ್ಲಿ three time twenty four into seven ಪ್ರಸಾದ ಇರುತ್ತೆ, ನೀವು ಹೋಗಿ ಚೆನ್ನಾಗಿ ವಿಸಿಟ್ ಮಾಡಿ. ಸೊ ಹಂಗೆ ನಾವು Kabbali ಮುಗಿಸ್ಕೊಂಡು ಅಲ್ಲಿಂದ Navile ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. Navile ನಾಗೇಶ್ವರ ದೇವಸ್ಥಾನ ಅಂತ. ಅಲ್ಲಿಗೆ ಹೋದರೆ ನೀವು ಯಾವುದೇ ಥರ ನಿಮಗೆ ನಾಗರ ದೋಷ ಇತ್ತು ಅಂತಂದರೆ ಆ ದೇವಸ್ಥಾನಕ್ಕೆ ಹೋದರೆ ಪರಿಹಾರ ಆಗುತ್ತೆ. ಇದು ಕುಕ್ಕೆ ಸುಬ್ರಹ್ಮಣ್ಯ ಹೆಂಗೆ ಫೇಮಸ್ ಆಗಿದೆ ಹಂಗೆ Navile ನಾಗೇಶ್ವರ ದೇವಸ್ಥಾನ ಹಂಗೇನೆ ಇದು ತುಂಬ ಫೇಮಸ್ ಆಗಿದೆ ದೇವಸ್ಥಾನ. ಅಲ್ಲಿ ನಿಮ್ಗೆ ಯಾವುದೇ ಥರ ದೋಷ ಇತ್ತು ಅಂದ್ರೂ ಅಥವಾ ಮದುವೆ ಆಗಿಲ್ಲ, ನಾಗರ ದೋಷ ಇತ್ತು, ಆ ಥರ ಇತ್ತು ಅಂದರೆ ಎಲ್ಲ ಪರಿಹಾರ ಆಗುತ್ತೆ. ಸೊ ನೋಡಿ ಗೈಸ್, ಇದೇನೇ Navile ನಾಗೇಶ್ವರ ದೇವಸ್ಥಾನ. ಇಲ್ಲಿ ನೋಡಿ, ಸುಬ್ರಹ್ಮಣ್ಯದಲ್ಲಿ ಯಾವುದೇ ಥರ ನಿಮಗೆ ದೇವ್ರದ್ದು ನಾಗರದ್ದು ಕಲ್ಲುಗಳು ಇರ್ತವೋ ಅದೇ ಥರ ಇಲ್ಲೂ ಫುಲ್ಲು ನಾಗರ ಕಲ್ಲು, ಫುಲ್ಲು ದೇವಸ್ಥಾನ ಸುತ್ತಲೂ ನಾಗರ ಕಲ್ಲಿದೆ. ಇಲ್ಲಿ ಏನು ಮಾಡಬೇಕು ಅಂತ ಅಂದರೆ ಆ ಥರ ದೋಷ ಇತ್ತು ಅಂತ ಅಂದರೆ ಅಲ್ಲೇ ಕೊಳ ಇದೆ, ಆ ಕೊಳದಲ್ಲಿ ಸ್ನಾನ ಮಾಡಿಸಿ ಆಮೇಲೆ ದೇವಸ್ಥಾನ ಸುತ್ತಲೂ ಪ್ರದಕ್ಷಿಣೆ ಮಾಡಿಸ್ತಾರೆ. ಮೂರು ರೌಂಡ್ ಪ್ರದಕ್ಷಿಣೆ ಮಾಡಿಸಿ ನಿಮಗೇನು ದೋಷ ಇತ್ತು ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳಿದರೆ ಐನರಿಗೆ ಹೇಳಿ ಅಲ್ಲೇ ಪರಿಹಾರ ಮಾಡಿಕೊಡ್ತಾರೆ. ನೋಡಿ ನೋಡ್ತಾ ಇದ್ದೀರಲ್ಲ ನೀವೆಲ್ಲರೂ, ಹಿಂಗೇನೆ ಪ್ರತಿಯೊಬ್ರಿಗೂ ಏನೇನು ದೋಷ ಇದೆ ಅಥವಾ ಮುಡಿ ಕೊಡೋದಿದ್ವ ಇರ್ಬೋದು, ನೀವೇನಾದರೂ ಹರಕೆ ಮಾಡ್ಕೊಂಡಿರ್ಬೋದು, ಆ ಥರದ್ದೆಲ್ಲನೂ ಸಹ ಈ ದೇವಸ್ಥಾನದಲ್ಲಿ ಮಾಡ್ತಾಯಿದ್ದಾರೆ. ಸೊ ಇಲ್ಲಿ ಎಲ್ರಿಗೂ ಹಿಂಗೆ ಈ ಥರ ಕೊಳದಲ್ಲಿ ನೀರು ಊದು ದೇವಸ್ಥಾನ ಪೂಜೆ ಮಾಡಿಕೊಂಡು ಆಮೇಲೆ ನಾಗರ ದೋಷ ಏನಿದೆ ಅದನ್ನು ಅಲ್ಲಿ ಹೋಗಿ ಪರಿಹಾರ ಮಾಡಿಸ್ತಾರೆ. ಈ ನಾಗರ ಕರುಗಳು ನೋಡೋಕ್ಕೆ ಒಂದೊಂದು ನೋಡೋಕ್ಕೂ ತುಂಬ ಅದ್ಭುತವಾಗಿ ಡಿಫ್ರೆಂಟಾಗಿದೆ. ನಿಮಗೆ ಯಾವುದೇ ಥರ ಅಲ್ಲಿ ಇವಾಗ ಎಕ್ಸಾಂಪಲ್ ಏನಂತ ಅಂದರೆ, ಇವಾಗ ಒಬ್ಬರಿಗೆ ಕಾಲಲ್ಲಿ ನಾಗರ ಆಗಿರುತ್ತೆ ಅಂತಾರೆ, ಇನ್ನೊಬ್ಬರಿಗೆ ಫುಲ್ಲು ನಾಗರ ಆಗಿರುತ್ತೆ, ಆಮೇಲೆ ಮದುವೆ ಪ್ರಾಬ್ಲಮ್ ಇರುತ್ತೆ ಅಥವಾ ಮನೇಲಿ ಹುತ್ತ ಇರುತ್ತೆ. ಯಾವುದೇ ನಿಮಗೆ ಯಾವುದೇ ಸಿಚುವೇಶನ್ ಪ್ರಾಬ್ಲಮ್ ಇತ್ತು ಅಂತಂದ್ರೂ ಇದು ನೋಡಿ, ಇದೇ Navile ನಾಗೇಶ್ವರ ಈಶ್ವರನ ದೇವಸ್ಥಾನ. ನೀವು ಅಲ್ಲಿಗೆ ಹೋದರೆ ನಿಮ್ಮ ಇಶ್ಯೂಗಳೆಲ್ಲನೂ ಸಾರ್ಟ್ ಔಟ್ ಆಗುತ್ತೆ. ಆದಷ್ಟು ಬೇಗ ನಿಮಗೆ ಆ ಥರ ಪ್ರಾಬ್ಲಮ್ ಇದ್ದರೂ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. ತುಂಬ ಒಳ್ಳೆಯ ದೇವಸ್ಥಾನ ಅದು. ನಮ್ಮ ಕರ್ನಾಟಕದಲ್ಲಿ ಹೆಂಗೆ ಸುಬ್ರಹ್ಮಣ್ಯ ಫೇಮಸ್ ಆಗಿದೆಯೋ ಹಾಗೇನೂ ಸಹ ಇದು ಇದು ಈ ದೇವಸ್ಥಾನ ಸಹ ಹಾಗೆ ಫೇಮಸ್ ಆಗಿದೆ. ಯಾರಿಗೆ ಗೊತ್ತಿಲ್ಲ ಅಂದರೆ Hassan ಡಿಸ್ಟಿಕ್ಕಲ್ಲಿ ಯಾರಿದ್ದೀರಾ, ಸೊ ಆದಷ್ಟು ಬೇಗ ಹೋಗಿ ಅಲ್ಲಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಇಲ್ಲೂ ಸಹ ಪ್ರಸಾದ ಎಲ್ಲ ಅವೈಲಬಲ್ ಇದೆ. ಈ ದೇವಸ್ಥಾನಕ್ಕೆ ಅಲ್ಲಿ ಒಂದು ಹಳ್ಳಿ ಮರ ಇದೆ. ಆ ಹಳ್ಳಿ ಮರದ ಹತ್ರ ಹೋಗಿ ಪೂಜೆ ಮಾಡಿ, ಪೂಜೆ ಮಾಡಿಬಿಟ್ಟು ಹಾಲು ತಂದಿರ್ತಾರಲ್ಲ, ಇಲ್ಲಿಗೂ ಸಹ ಹಾಲು ಅಭಿಷೇಕ ಮಾಡಿ ಪೂಜೆ ಮಾಡಿಬಿಟ್ಟು ಹಳ್ಳಿ ಮರ ಸುತ್ತಬಿಟ್ಟು ಬರಬೇಕು. ಸೊ ಗೈಸ್, ನೋಡ್ತಿದ್ದೀರಲ್ಲ, ಇದೇ ನಮ್ಮ Navile ನಾಗೇಶ್ವರ. ಯಾರು ಹೋಗಿಲ್ಲ ದಯವಿಟ್ಟು ಹೋಗಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಓಕೆನಾ? ಇದೇ ಥರ ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಯಾವಾಗಲೂ ನಂಗೆ ಇದೇ ಥರ ಇರಲಿ. ಎಲ್ರಿಗೂ ಎಲ್ರಿಗೂ ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಆದಷ್ಟು ಬೇಗ ಸಿಗೋಣ. Bye everyone.